ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿಯಂದು ನಿಮ್ಮ ಆತ್ಮೀಯರಿಗೆ ಯಾವ ರೀತಿ ಶುಭ ಕೋರಬೇಕು ಅನ್ನೋದು ಇಲ್ಲಿದೆ. ಮಹಾಶಿವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಆ ಶಂಕರನನ್ನು ನಿಮ್ಮ ಜೀವನದ ಎಲ್ಲ ಅಡೆತಡೆಗಳನ್ನು ಜಯಿಸಲು ನಿಮಗೆ ಶಕ್ತಿ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ನೀಡಲಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಭಕ್ತಿ, ಆಧ್ಯಾತ್ಮಿಕತೆ ಮತ್ತು ದೈವಿಕ ಆಶೀರ್ವಾದದಿಂದ ತುಂಬಿದ ಮಹಾಶಿವರಾತ್ರಿಯ ಶುಭಾಶಯಗಳು. ಭೋಲೆನಾಥನ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ಮಹಾಶಿವರಾತ್ರಿ 2025ರ ಶುಭಾಶಯಗಳು. ಪರಮೇಶ್ವರನ ದಿವ್ಯ ಬೆಳಕು ನಿಮ್ಮ ಮಾರ್ಗವನ್ನು ಯಶಸ್ಸು ಮತ್ತು ಸಮೃದ್ಧಿಯ ಕಡೆಗೆ ಹೊರಳಿಸುವಂತೆ ದಾರಿ ತೋರಲಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪಾರ್ವತಿ ವಲ್ಲಭ ಗಂಗಾಧರನು ಶಾಶ್ವತ ಪ್ರೀತಿ ಮತ್ತು ಶಕ್ತಿಯನ್ನು ನಿಮಗೆ ಧಾರೆ ಎರೆಯಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸಂತೋಷ ಮತ್ತು ಶಾಂತಿ ನೀಡಲಿ. ಶಿವನ ಸಕಲ ಆಶೀರ್ವಾದ ದೊರೆಯಲಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಹಾಶಿವರಾತ್ರಿಯು ನಿಮಗೆ ಜಾಗರಣೆಯ ರಾತ್ರಿಯೊಂದೇ ಆಗಿರದೆ ಜಾಗೃತಿಯ ರಾತ್ರಿಯೂ ಆಗಿರಲಿ. ಮಹಾದೇವನು ನಿಮ್ಮ ಬಾಳಿನ ಅಂಧಕಾರವನ್ನು ತೊಳೆದು ಸಂತೋಷವೆಂಬ ಬೆಳಕನ್ನು ನೀಡಲಿ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿಯ ಈ ದಿನದಂದು ಪಶುಪತಿಯ ಪ್ರಾರ್ಥನೆ ಮಾಡೋಣ. ನಂಜುಂಡೇಶ್ವರನ ದಿವ್ಯ ಸಾನ್ನಿಧ್ಯ, ದೈವಿಕ ಅನುಗ್ರಹವು ನಿಮ್ಮೊಂದಿಗೆ ಇರಲಿ. ಶಿವನು ಶಾಶ್ವತ ಪ್ರೀತಿ ಮತ್ತು ಶಕ್ತಿ ಕರುಣಿಸಲಿ. ಶಿವನ ಈ ರಾತ್ರಿಯು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಪರಿಶುದ್ಧತೆಯ ಅಲೆಯನ್ನು ತರಲಿ. ಬ್ರಹ್ಮಾಂಡದ ರಕ್ಷಕನಾದ ಶಿವನಲ್ಲಿ ಕಷ್ಟಗಳನ್ನು ಎದುರಿಸಲು ಧೈರ್ಯ ಕೊಡುವಂತೆ ಪ್ರಾರ್ಥನೆ ಮಾಡೋಣ. ಹರ ಹರ ಮಹಾದೇವ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸರ್ವರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಶಿವಪಾರ್ವತಿಯರು ನಾಡಿಗೆ ಒಳಿತು ಮಾಡಲಿ. ರುದ್ರನು ಶಾಂತಿಯಿಂದ ಇರಲು ನಮಗೆ ಆಶೀರ್ವದಿಸಲು ನಾವು ಮೊದಲು ಎಲ್ಲರಿಗೂ ಒಳಿತನ್ನು ಬಯಸೋಣ. ಪ್ರಕೃತಿಯನ್ನು ಉಳಿಸಿಕೊಳ್ಳೋಣ. ಪ್ರತಿ ಜೀವಿಯನ್ನು ಪ್ರೀತಿಸೋಣ.
ನಿತ್ಯ ಬದುಕಿನಲ್ಲಿ ಪ್ರತಿದಿನವೂ ನಮ್ಮ ಜೀವನ ನಿತ್ಯೋತ್ಸವವಾಗಿರಲಿ. ಓಂ ತ್ರಯಂಬಕಂ ಯಜಮಾಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್. ಚಂದ್ರಮೌಳಿಯು ನಿಮ್ಮ ಕಷ್ಟಗಳನ್ನು ಪರಿಹರಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.